ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ವಿಷದ ಹಾವನ್ನು ಮನೇಲಿಟ್ಕೊಂಡು ಸಾಕಿದ್ದಕ್ಕೆ ನನ್ನ ಸೊಸೆ ಜೀವನ ಬಲಿ ತೊಗೊಂಡ್ಬಿಟ್ಟಿಯಲ್ಲೇ ಪಾಪಿ, ನನ್ನ ಸೊಸೆ ಏನೇ ಮಾಡಿದ್ಲು ನಿನಗೆ ಅಂತ ಬಂಗಾರಮ್ಮನವರು ಕೋಪದಿಂದ ಹೇಳ್ತಾರೆ. ಆಗ ರಾಧಾ, ಅತ್ತೆ ನೀವೇನು ಹೇಳ್ತಿದ್ದೀರಾ, ಈ ಮದುವೆ ಮಾಡಿಸಿ ಅತ್ತೆ, ನೀವು ಹೇಳಿರೋ ಮಾತಿನ ಪ್ರಕಾರನೇ ನಾನೆಲ್ಲ ನಡ್ಕೊಂಡಿದ್ದೀನಲ್ವ, ನಿಮ್ಮನ್ನೆಲ್ಲ ನಾನು ಚೆನ್ನಾಗಿ ನೋಡ್ಕೊಂಡಿದ್ದೀನಲ್ವ ಅಂತ ಹೇಳ್ತಾಳೆ. ಪಾಪಿ, ಈಗೂ ಇದೇ ರೀತಿ ಮಾತಾಡ್ತಿದ್ದೀಯಾ, ಇಷ್ಟೆಲ್ಲ ಸತ್ಯ ಗೊತ್ತಾದರೂ ನಿನಗೇನೋ ಅನ್ನಿಸ್ತಾನೆ ಇಲ್ವೇನೆ ಅಂತ ಅಂದ್ಬಿಟ್ಟು, ಇರು ನಿನಗೆ ತಕ್ಕ ಶಾಸ್ತಿ ಮಾಡಿಸ್ತೀನಿ ಅಂತ ಪೊಲೀಸ್ನವ್ರನ್ನ ಬರೋಕೆ ಹೇಳ್ತಾರೆ. ಪೊಲೀಸವ್ರು ಬಂದು ಇನ್ನೇನು ರಾಧಾನ ಎಳ್ಕೊಂಡು ಹೋಗಬೇಕು. ಆವಾಗ ರಾಧಾ ಹೇಗಾದರೂ ಮಾಡಿ ನಾನು ಇಲ್ಲಿಂದ ಓಡೋಗಬೇಕು, ಇಲ್ಲ ಅಂತಂದರೆ ನಾನು ಜೈಲಲ್ಲಿ ಮುದ್ದೆ ಮುರಿಯೋದಂತೂ ಗ್ಯಾರಂಟಿ, ಏನು ಮಾಡಲಿ ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಅವಳು ಕಣ್ಣಿಗೆ ಪೊಲೀಸ್ನವ್ರ ಹತ್ರ ಇದ್ದಿದ್ದ ಗನ್ನು ಕಾಣಿಸುತ್ತೆ. ಅದನ್ನು ಎತ್ಕೊಂಡಿದ್ದ ತಕ್ಷಣವೇ, ಯಾರು ನನ್ನ ಹತ್ರ ಬರೋ ಪ್ರಯತ್ನನೂ ಮಾಡಬೇಡಿ, ನಾನು ನಿರ್ದಾಕ್ಷಿಣ್ಯವಾಗಿ ಎಲ್ಲರನ್ನೂ ಸುಟ್ಟುಬಿಡ್ತೀನಿ, ನಾನು ನಿಮ್ಮನ್ನು ಯಾರನ್ನೂ ಸುಮ್ಮನೆ ಬಿಡಲ್ಲ ಅಂತ ಗನ್ ತೋರಿಸಿ ಎಲ್ಲರಿಗೂ ಹೆದರಿಸ್ತಾ ಇರ್ತಾಳೆ. ಇವಾಗ ಏನಪ್ಪ ಮಾಡೋದು, ಹೊಸ ರಾಧಂತ ಶುರುವಾಯ್ತಲ್ಲ ಅಂತ ಎಲ್ಲರೂ ಮುಖ ಮುಖ ನೋಡ್ಕೋತಿರ್ಬೇಕಾದ್ರೆ ಕಂಟಿ ಅವರು ತೆಂಗಿನಕಾಯಿನ ಎತ್ಕೊಂಡು ಅವಳ ಕೈಗೆ ಹೊಡಿತಾರೆ. ಆ ತೆಂಗಿನಕಾಯಿ ಬಿದ್ದ ರಭಸಕ್ಕೆ ಗನ್ನು ಕೆಳಗಡೆ ಬಿದ್ದೋಗುತ್ತೆ. ಪೊಲೀಸ್ನವರು ಆವಾಗ ಅವಳನ್ನ ಅರೆಸ್ಟ್ ಮಾಡಿಕೊಂಡು ಎಳ್ಕೊಂಡು ಹೋಗ್ತಾ ಇರ್ತಾರೆ. ಆವಾಗ ಪುಟ್ಟಕ್ಕ ಮತ್ತು ಬಂಗಾರಮ್ಮನವರು ಅವಳು ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸ್ತಾಳೆ ಬಿಡಿ ಅಂತ ನೋಡ್ತಾ ಇರ್ತಾರೆ. ಈ ಕಡೆ ರಾಜಿ ಮತ್ತು ನಂಜಮ್ಮ, ನೀನೇನೋ ಸಿಗಾಕೊಂಬಿಟ್ಟೆ, ನಮ್ಮನ್ನಂತೂ ಸಿಗಾಕಿಸ್ಬೇಡಮ್ಮ ತಾಯಿ ಅಂತ ಅಂದ್ಬಿಟ್ಟು ಕಣ್ಣಲ್ಲೇ ಸಿಗ್ನಲ್ ಮಾಡಿ ಹೇಳ್ತಾ ಇರ್ತಾರೆ. ನಾನು ಸಿಗಾಕೊಂಡ್ಮೇಲೆ ನಾನು ಯಾಕೆ ಬೇರೆಯವ್ರ ಮುಖ ನೋಡಲಿ, ನನ್ನ ಹಿಂದೆ ನೀವು ಕೂಡ ಬರಲೇಬೇಕು ಅನ್ನೋ ರೀತಿ ಅವಳು ಕೂಡ ಸೈನ್ ಮಾಡಿ ನಕ್ಕೊಂಡು ಹೋಗ್ತಾರೆ. ಇಷ್ಟು ದಿನ ನಮ್ಮ ಮನೇಲಿ ಇದ್ದಿದ್ದ ಪೀಡೆ ಇವಾಗ ತೊಲುಕ್ತು ಅಂತ ಬಂಗಾರಮ್ಮನವರು ಅಂದ್ಕೊಳ್ತಾ ಇರ್ತಾರೆ. ಅಷ್ಟರಲ್ಲಿ ಪುರೋಹಿತರು, ಅಮ್ಮ ತಡ ಆಗ್ತಿದೆ, ಈಗ ಮದುವೆ ಕಾರ್ಯಗಳನ್ನು ಮುಂದುವರ್ಸೋಣ, ಮುಹೂರ್ತ ಮೀರೋದ್ರೆ ಕಷ್ಟ ಅಂತ ಹೇಳ್ತಾರೆ. ಆಯ್ತಾಯ್ತು, ಅದನ್ನು ಕೇಳಬೇಕಾ ಪುರೋಹಿತ್ರೆ ಅಂತ ಹೇಳಿಬಿಟ್ಟು ಬಾರ್ಲ ಮಗ ಹಸೆ ಮನೆ ಕೂತ್ಕೋ ಬಾ ಅಂತ ಹೇಳ್ತಾರೆ. ಆಗ ಸುಮಾ ಹೇಳ್ತಾರೆ, ನೋಡ್ತೀರಾ ಬಾವಾ, ನಮ್ಮ ಅಕ್ಕನ ಪ್ರೀತಿ ಎಷ್ಟು ನಿಜವಾದದ್ದಂತ, ಅವಳೇ ನಿಮಗೆ ಸರಿಯಾದ ಜೋಡಿ ಅಂತ ಹೇಳ್ತಾರೆ. ಆಗ ಕಂಟಿ ಅವರು, ಇಲ್ಲ ನಾನು ಸ್ನೇಹನ ಮದುವೆ ಮಾಡ್ಕೊಳ್ಳಲ್ಲ, ಅವ್ರಿಗೆ ನನ್ನನ್ನು ಕಂಡ್ರೆ ಇಷ್ಟ ಇಲ್ವಂತೆ, ನಾನು ಹೇಗೆ ಅವ್ರನ್ನ ಮದುವೆ ಮಾಡ್ಕೊಳ್ಳೋಕ್ಕಾಗುತ್ತೆ ಅಂತ ಕಂಟಿ ಅವರು ಹೇಳ್ತಾರೆ. ಸುಮಾ, ಬಾವಾ ನನ್ನನ್ನು ಕ್ಷಮಿಸ್ಬಿಡಿ, ಈಗೆಲ್ಲ ಹೇಳ್ಕೊಟ್ಟಿದ್ದು ಅತ್ತೇನೆ ಅಂತ ಹೇಳಿದಾಗ, ಹೌದು ಕಣ್ಲ ಮಗ, ಇದಕ್ಕೆಲ್ಲ ಕಾರಣ ನಾನೇ. ಆ ರಾಧಾ ಇದ್ಲಲ್ಲ, ಅವಳು ನನ್ನ ತಲೆಗೆ ಏನೇನೆಲ್ಲ ತುಂಬಿಟ್ಟು ಸ್ನೇಹನ ಬಗ್ಗೆ ಇಲ್ಲ ಸಲ್ಲದೆಲ್ಲ ಹೇಳಿದ್ಲು, ಅದಕ್ಕೋಸ್ಕರ ನಾನು ಅವಳ ಮೇಲೆ ದ್ವೇಷ ಕಾರ್ತಾ ಭಾಷೆ ತಗೊಂಡಿದ್ದೆ. ಆದರೆ ಇವಾಗೆಲ್ಲ ಗೊತ್ತಾಯ್ತಲ್ವ ಯಾರು ತಪ್ಪು ಅಂತಂದ್ಬಿಟ್ಟು ಈಗ ಹೇಳ್ತಿದ್ದೀನಿ ಕಣ್ಮಗ, ನೀನು ಅವಳನ್ನು ಸಂತೋಷದಿಂದ ಮದುವೆ ಮಾಡ್ಕೊ, ನಿನ್ನ ಆಸೆನೇ ನನ್ನ ಆಸೆ ಅಂತ ಹೇಳ್ತಾರೆ. ಇದನ್ನು ಕೇಳಿ ಕಂಟಿ ಅವರು ಸಂತೋಷದಿಂದ, ಸ್ನೇಹ ನಾನು ನೇರವಾಗಿ ನಿನ್ನನ್ನೇ ಕೇಳ್ತಾ ಇದ್ದೀನಿ, ನಿನಗೆ ನನಗೆ ಮದುವೆ ಮಾಡ್ಕೊಳ್ಳೋಕೆ ಇಷ್ಟ ಇದೆಯಾ ಅಂತ ಕೇಳಿದಾಗ, ಹೌದು ನನಗೂ ಇಷ್ಟ ಇದೆ ಅಂತ ಸ್ನೇಹ ಹೇಳ್ತಾರೆ. ಇನ್ನೇನು ಮತ್ತೆ ವಾಲ್ಗ ಊದಿಸ್ಬಿಡೋದೆ ಬನ್ನಿ ಅಂತ ಅಂದ್ಬಿಟ್ಟು ಎಲ್ಲರೂ ಸಂತೋಷದಿಂದ ಮದುವೆ ಹಾಸೆ ಮಣೆ ಮೇಲೆ ಕೂರ್ತಾರೆ. ಇನ್ನೇನೋ ತಾಳಿ ಕಟ್ಟಬೇಕು, ಆ ಟೈಮಲ್ಲಿ ತಾಳಿ ಎಲ್ಲೋಯ್ತು ಎಲ್ಲೋಯ್ತು ಅಂತ ಎಲ್ಲ ಹುಡುಕ್ತಾ ಇರ್ತಾರೆ. ಆ ರಾಧಾ ಏನಾದರೂ ಹೋಗಬೇಕಾದ್ರೆ ಎತ್ಕೊಂಡು ಹೋಗ್ಬಿಟ್ಲಾ, ಈ ಕೆಲಸ ಬೇರೆ ಮಾಡಿದ್ದಾಳ ಅವಳು, ಆ ಶಕುನಿ ಅಂತ ಅಂದ್ಬಿಟ್ಟು ಎಲ್ಲರೂ ಬೈತಾ ಇರ್ತಾರೆ. ಆಗ ಗೋಪಾಲಯ್ಯನವರು, ಯಾಕೆಲ್ಲ ಇಷ್ಟೊಂದು ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ, ತಾಳಿನ ಎತ್ತಿಕೊಂಡಿದ್ದು ನಾನು, ಇಲ್ಲಿದೆ ತಾಳಿ ಅಂತ ಹೇಳ್ತಾರೆ. ಅಯ್ಯೋ ಮಿಸ್ಟರ್ ಗೋಪಾಲ್, ನೀವು ಯಾಕೆ ಎತ್ಕೊಂಡಿದ್ದೀರಿ ತಾಳಿ ಅಂತ ಹೇಳಿದಾಗ ಆ ಕುತಂತ್ರಿ ರಾಧಾ ಇದೆಟ್ಕೊಂಡೆಲ್ಲ ಗನ್ನು, ನನಗೆ ಆವಾಗ ಭಯ ಆಗೋಯ್ತು, ಹೇಗಾದರೂ ಮಾಡಿ ಇವಳು ಅಳಿಂದ್ರ ಕೈನಲ್ಲಿ ತಾಳಿ ಕಟ್ಟಿಸ್ಕೊಂಡ್ಬಿಡ್ತಾಳೆ ಅಂತ, ಅದಕ್ಕೆ ನಾನು ಇದನ್ನು ಎಗರಿಸ್ಬಿಟ್ಟೆ, ಸೇಫಾಗಿರುತ್ತಲ್ಲ, ಅವಳು ತಾಳಿ ಇಲ್ಲ ಅಂತಂದರೆ ಮದುವೆ ಮಾಡ್ಕೊಳ್ಳೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ನಾನು ಎತ್ತಿಟ್ಕೊಂಡೆ ಅಂತ ಹೇಳ್ತಾರೆ. ಇದನ್ನು ಕೇಳಿ ಎಲ್ಲರೂ ಒಳ್ಳೆ ಕೆಲಸನೇ ಮಾಡಿದ್ರಿ, ಅವಳು ಅಂಥವಳೆ ಅಂತ ಅಂದ್ಬಿಟ್ಟು ಆ ತಾಳಿನ ಕೊಡ್ತಾರೆ. ಎಲ್ಲರ ಸಮಕ್ಷಮದಲ್ಲಿ ಕಂಠಿ ಮತ್ತು ಸ್ನೇಹ ಒಂದಾಗ್ತಾರೆ. ಎಲ್ಲರೂ ಸಂತೋಷದಿಂದ ಸದ್ಯ ನನ್ನ ಮನೆಗೆ ನನ್ನ ಸೊಸೆ ಹಿಂತಿರುಗಿ ಬಂದಿದ್ದಾಳೆ ಅಂತ ಬಂಗಾರಮ್ಮನವರು ಸಂತೋಷದಿಂದ ದೇವ್ರಿಗೆ ಕೈ ಮುಗಿತಾರೆ. ಅವರಮ್ಮ ಕೂಡ ನನ್ನ ಮೊಮ್ಮಗನ ಬಾಳು ಸುಖವಾಯಿತು, ಆ ಪಾಪಿನೇನಾದರೂ ಮದುವೆ ಆಗಿದ್ದಿದ್ರೆ ಇವನ ಜೀವನ ಅದೇನಾಗ್ತಿತ್ತೋ ದೇವರೇ, ಅದನ್ನು ನೀನು ತಪ್ಪಿಸಿ ಒಳ್ಳೆ ಕಾರ್ಯ ಮಾಡಿದ್ದೀಯಾ ಅಂತ ಅಂದ್ಬಿಟ್ಟು ದೇವರಿಗೆ ಒಂದು thanks ಹೇಳ್ತಾರೆ. ಏನಾಗುತ್ತೆ, ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ.